ರೋಟರಿ ಕ್ಲಬ್ ಅಥಣಿ ಹಾಗೂ ರೋಟರಿ ಕ್ಲಬ್ ವೇಣುಗ್ರಾಮ್ ಬೆಳಗಾವಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಶ್ರವಣ ತಪಾಸಣೆ ಮತ್ತು ಶ್ರವಣ ಯಂತ್ರದ ಉಚಿತ ವಿತರಣೆ ಕಾರ್ಯಕ್ರಮ 21ನೇ ತಾರೀಕು ಶಿವಾಜಿ ಸರ್ಕಲ್ದಲ್ಲಿರುವ ಯಶಸ್ವಿನಿ ಆಸ್ಪತ್ರೆಯಲ್ಲಿ ನಡೀತಾ ಇದೆ. ಮುಂಜಾನೆ 8 ಗಂಟೆಗೆ ಈ ಕಾರ್ಯಕ್ರಮ ಜರುಗ್ತಾ ಇದೆ. ಯಾರಿಗೆ ಕಿವಿ ಕೇಳಿಸೋದಿಲ್ಲವೋ ಅಂಥವರು ಇಲ್ಲಿ ನಮಗೆ ಸಂಪರ್ಕ ಮಾಡಿ ತಮ್ಮ ಹೆಸರನ್ನ ನೋಂದಾಯಿಸಿದ್ರೆ ಅವರಿಗೆ ಒಂದು ಉಚಿತವಾದ ಯಂತ್ರವನ್ನ ನಾವು ಕೊಡ್ತೇವೆ. ಯಂತ್ರವನ್ನ ಕೊಡೋಕ್ಕಿಂತ ಮೊದಲು ಖ್ಯಾತ ವೈದ್ಯರಾಗಿರ್ತಕ್ಕಂಥ ನಮ್ಮ ಕಿಶೋರ್ ಜಗದಾಳಿ ಅವರು, ಬೆಳಗಾವಿಯ ಖ್ಯಾತ ಶ್ರವಣ ತಜ್ಞರು, ಅವರನ್ನ ತಪಾಸಣೆ ಮಾಡಿ ಯಾರಿಗೆ ಅದರ ಅವಶ್ಯಕತೆ ಇದೆಯೋ ಅವರಿಗೆ ಯಂತ್ರವನ್ನ ಕೊಡುವಂತ ಕೆಲಸವನ್ನ ನಮ್ಮ ಅಥಣಿ ರೋಟರಿ ಸಂಸ್ಥೆ ಮತ್ತು ವೇಣುಗ್ರಾಮ್ ಬೆಳಗಾವಿ ರೋಟರಿ ಸಂಸ್ಥೆಯವರು ಜೊತೆಯಾಗಿ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಇದರ ಉಪಯೋಗವನ್ನು ತೆಗೆದುಕೊಳ್ಬೇಕು. ಒಂದು ವಿನಂತಿ ಏನಂದ್ರೆ, ಇದು ಕೇವಲ ಬಡವರಿಗಾಗಿ ಇರುವ ಯೋಜನೆ ಇರುವುದರಿಂದ ದಯವಿಟ್ಟು ಉಳ್ಳವರು, ಶ್ರೀಮಂತರು ದಯವಿಟ್ಟು ಇದರಲ್ಲಿ ಭಾಗವಹಿಸಬಾರ್ದು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.